ಫಲವತ್ತಾದ ಭೂಮಿಯಲ್ಲೂ ಕೂಡ ಬೆಳೆಗಳ ಮಧ್ಯೆ ಕಳೆ ಹುಟ್ಟೋದು ಸಹಜ. ಅದನ್ನು ತೆಗೆದು ಹಾಕಿದ್ರೆ ಬೆಳೆ ಸಮೃದ್ಧಿಯಾಗಿ ಬೆಳೆಯುತ್ತೆ. ಹಾಗೆಯೇ ಫಲವತ್ತಾದ ಮನೋಭೂಮಿಕೆ ಇರೋರಲ್ಲೂ ಕೂಡ ತಪ್ಪುಗಳು ಆಗೋದು ಸಹಜ. ಯಾರಾದರೂ ತಿದ್ದಿದರೆ ತಪ್ಪುಗಳನ್ನು ತಿದ್ದುಪಡಿ ಮಾಡ್ಕೊಳ್ತಾರೆ. ಆದರೆ ಮರುಭೂಮಿಯಲ್ಲಿ ಬರೀ ಕುರುಚಲು ಗಿಡ, ಮುಳ್ಳಿನ ಗಿಡಗಳೇ ಹುಟ್ಟುತ್ತವೆ. ಹಾಗೆಯೇ ಮರುಭೂಮಿಯಂಥ ಮನೋಭೂಮಿಕೆ ಇರೋರಲ್ಲೂ ಕೂಡ ಒಳ್ಳೆಯ ಭಾವನೆಗಳಿಗೆ ಜಾಗವೇ ಇರೋದಿಲ್ಲ. ಬರೀ ವಿಕಾರ ಮನೋಭಾವವೇ ಇರುತ್ತೆ. ಇಂತಹವರನ್ನು ತಿದ್ದಲು ಸಾಧ್ಯವೇ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ subscribe ಮಾಡಿ.